ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು Lucky goat farmನಿಂದ ಮಾತಾಡ್ತಾ ಇರೋದು, ಮ್ಯಾನೇಜರು. ಸ್ನೇಹಿತರೆ, ಇವತ್ತು ನಾನು ತೋತಾಪರಿ ಬಗ್ಗೆ ಮಾಹಿತಿ ನೀಡುತ್ತಿದ್ದೇನೆ. ತೋತಾಪರಿ ಅಂದರೆ ಗಿಣಿ ಥರ ಮೂಗಿರುತ್ತದೆ. ಕುದುರೆ ಕುತ್ತಿಗೆ ಮೇಲೆ, ಅದರ ಕುತ್ತಿಗೆ ಮೇಲೆ ಚಾಕ್ಲೇಟ್ ಕಲರ್ ಬರುತ್ತದೆ. ಅಂದರೆ ಅದರ ವೇಟು 80 ಆ್ಯಂಡ್ 90, ಅಂದರೆ 80 ಅಥವಾ 90 kg ಇರುತ್ತದೆ. ಇದರ ಯಾರಿಗಾದರೂ ಬೇಕಾದರೆ ಮೂಲ ಬುಕ್ಕಿಂಗ್ ಮಾಡಿ. ಸ್ಟಾರ್ಟ್. ಬುಕ್ಕಿಂಗ್ ಮಾಡಿದರೂ ಸೇಲ್ ಆಗಿದೆ. ನಿಮಗೆ ಯಾರಿಗಾದರೂ ಬೇಕಾದರೆ ಬುಕ್ಕಿಂಗ್ ಮಾಡೋಕ್ಕೆ ನಮ್ಮ ನಂಬರ್ಗೆ ಸಂಪರ್ಕಿಸಿ. ಮತ್ತು ಹಾಗೆ ನಿಮಗೆ ಯಾರಿಗಾದರೂ ಬೇಕಾದರೆ ನಮ್ಮ ನಂಬರ್ಗೆ ಸಂಪರ್ಕಿಸಿ. ಒಳ್ಳೆಯ ಮಾಲನ್ನು ನಾವು ತರಿಸ್ಕೊಡ್ತೀವಿ. ಯಾವುದೇ ಇದರಲ್ಲಿ ಲಾಸ್ ಇರುವುದಿಲ್ಲ. ತುಂಬ ಒಳ್ಳೆಯ ಮಾಲು ಬರುತ್ತದೆ ನಮ್ಮ ಹತ್ರ ಸ್ನೇಹಿತರೆ. ಹಾಗೆ ನಿಮ್ಮ ಹತ್ರ ಏನೇ ಸೊಲ್ಯೂಷನ್ ಅಥವಾ ನಿಮಗೆ ಏನೇ ಡೌಟ್ಸ್ ಇದ್ರೂ ಭೀ ನಮ್ಮ ನಂಬರ್ಗೆ ಕರೆ ಮಾಡಿಬಿಟ್ಟು ನಿಮ್ಮ ಡೌಟ್ಸನ್ನು ಕ್ಲಿಯರ್ ಮಾಡಿಕೊಂಡ್ರೆ ನಾವು ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತೀವಿ. ಮತ್ತು ನಿಮಗೆ ಇವುದು ಏನು ಮೋಸ ಇದನ್ನ ಗೇಸ ಇಲ್ಲ. ನಾವು ಆ್ಯಕ್ಚುಲಿ gulbargaದಲ್ಲಿ ನೀವು ಮಾಡ್ತಾ ಇರೋದು, ನೀವು ಗುಲ್ಬರ್ಗ ಬಂದು ನೋಡ್ಗಿಸಿಂದ ಮಾಡ್ಬೋದು ಆ್ಯಕ್ಚುಲಿ ನೀವು. ಮತ್ತು ಎನಿ ಡೌಟ್ಸ್ ಕ್ಲಿಯರ್ ಮಾಡ್ತೀವಿ ಸ್ನೇಹಿತರೆ. ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮತ್ತೊಂದು ತಳಿ ಇದೆ. ಅಂದರೆ ಅದು ತಳಿ ಅಂದರೆ ಕೋಟ ತಳಿ. ಅವು ಕಿವಿಯನ್ನು ತುಂಬ ದೊಡ್ಡ ಅಥವಾ ಬರುತ್ತದೆ, ಆದರೆ ಕೊಂಬು ರೌಂಡ್ ಶೇಪ್ ಬರುತ್ತದೆ, ಅಂದರೆ ಗೋಲಾಕಾರದಲ್ಲಿ ಬರುತ್ತದೆ. ಅಂದರೆ ಕೋಟ ತಳಿ ಅದರ ವೇಟ್ ಎಷ್ಟಿರುತ್ತದೆ ಅಂದರೆ 80 ಅಥವಾ 90 ಬರುತ್ತದೆ. ಯಾರಿಗಾದರೂ ಬೇಕಾದರೆ ನಮ್ಮ ನಂಬರ್ಗೆ ಸಂಪರ್ಕಿಸಬಹುದು. ಈ ಕೋಟ ತಳಿ ಅಂತಲ್ಲ, ಎಲ್ಲ ಯಾವುದೇ ತಳಿ ಆದರೂ ನಮ್ಮ ಹತ್ರ gulbargaದಲ್ಲಿ ಸಿಗುತ್ತದೆ. Lucky goat farmಲ್ಲಿ ಸಿಗುತ್ತದೆ. ನೀವು ನೋಡ್ಗೇಸಿಂದ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ, ನಮಸ್ಕಾರಗಳು.